34 पैकी 27 मेंबर अध्यक्ष विरोधात मध्ये मतदान केले.
ಅದಕ್ಕೆ ಅಧ್ಯಕ್ಷರ ಸಂಬಂಧ ನಮಗೆ ಕೆಲಸ ಆಗಿಲ್ಲ, ನಾವೇನು ಮಾಡೋದ್ರಿ ಈಗ? ಅದ್ರ ಸಂಬಂಧ ಅಧ್ಯಕ್ಷರು ಬದಲಾವಣೆ ಮಾಡಿದೇವೆ ನಾವು.
आम्ही अध्यक्षांना निवेदन दिलं, PDO कडे निवेदन दिलं, मीटिंग घ्या, मीटिंग बोलवा गावचा. आज हा विश्वास 27 मतांनी पारित झालेला आहे.
ಅಧ್ಯಕ್ಷರನ್ನ ನಾವು ಬೇರೆ ಮಾಡಬೇಕು ಅಂದ್ಕೊಂಡಿದ್ದೇವೆ ರೀ. ಅದ್ರ ಸಂಬಂಧ ನಾವು 27 ಜನ ಮೆಂಬರ್ಗಳೆಲ್ಲ ಸೇರಿ ನೋಟಿಸ್ ಕೊಟ್ಟು ನಾವೆಲ್ಲ ಕೋರ್ಟ್ಗೆಲ್ಲ ಹೋಗಿ ಮಾಡಿದ್ದೇವೆ ರೀ. ಅವರು ಗ್ರಾಮ ಸಂಬಂಧ ಈಗ 5-6 ತಿಂಗಳ ದಿವಸ ಏನು ಕೆಲಸ ಆಗಿಲ್ಲ ನಮ್ಮದು. ಅವ್ರು ಬರ್ಲಿಲ್ಲಕ್ಕೆ ನಮ್ಮ ಕೆಲಸ ಆಗಿಲ್ಲ. ಅದಕ್ಕೆ ಜನರ ಸಂಬಂಧ ನಮಗೆ ತ್ರಾಸ ಐತ್ರಿ. ಈಗ ಅಧ್ಯಕ್ಷರಿದ್ರೆ ನಾವು ಕೆಲಸ ಮಾಡೋಕ್ಕಾಕತ್ರಿ. ಅಧ್ಯಕ್ಷರ ಸಂಬಂಧ ನಮಗೆ ತ್ರಾಸ ಐತ್ರಿ ಕೆಲಸ ಮಾಡೋದು. ಊರಾಗೆಲ್ಲ ಮಂದಿ ನಮಗೆಲ್ಲ ಯಾಕೆ ನೀವು ಕೆಲಸ ಮಾಡ್ತಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಅಧ್ಯಕ್ಷರ ಸಂಬಂಧ ನಮಗೆ ಕೆಲಸ ಆಗಿಲ್ಲ, ನಾವೇನು ಮಾಡೋದ್ರಿ ಈಗ? ಅದ್ರ ಸಂಬಂಧ ಅಧ್ಯಕ್ಷರು ಬದಲಾವಣೆ ಮಾಡಿದೇವೆ ನಾವು. ಇನ್ನು ಅಧ್ಯಕ್ಷರು ಹೊಸ ಅಧ್ಯಕ್ಷರನ್ನ ಮಾಡ್ಬೇಕು ಅಂದ್ಕೊಂಡಿದ್ದೇವೆ ನಾವು. ಇನ್ಮೇಲೆ ಮಾಡೋದು ನಾವು. ಇನ್ನು 20 ದಿವ್ಸದ ತನಕ, ತಿಂಗಳ ತನಕ ಟೈಮ್ ಕೊಟ್ಟಿದ್ರೆ ನಾವು ಹೊಸ ಅಧ್ಯಕ್ಷರು ಮಾಡ್ತೇವೆ ರೀ. ಅದ್ರೊಳಗೆ 5 ಜನ ಇದ್ದೇವೆ ರೀ ನಾವು ಕ್ಯಾಂಡಿಡೇಟ್. 5 ಜನದೊಳಗೆ ಯಾರು ಮಾಡೋದು ಅಂತ ನಾವು ನಾವೇ ಮಾಡೋದೈತ್ರಿ. ಲೇಡೀಸ್ ಎಲ್ಲ ಸೇರಿ ಒಬ್ಬರು ಮಾಡ್ತೇವೆ ನಾವು. ನಮ್ಗೆ ಯಾರು ನಮ್ಮ ಕೆಲಸ ಮಾಡಿಕೊಡ್ತಾರೋ ಅವ್ರು ಮಾಡ್ಕೊತೀವಿ ನಾವು.
ಎಷ್ಟು ಜನ ಟೋಟಲ್ ಮೆಂಬರ್ ನೀವು ಇಲ್ಲಿ?
ನಾವಿಲ್ಲಿ 34 ಜನ ಇದ್ದೇವೆ ರೀ.
34 ಜನ.
34 ಜನದೊಳಗೆ ಈಗ 27 ಜನ ವಿಶ್ವಾಸ ಮಾಡಿದೇವೆ ರೀ ಅವ್ರು. ನಮಗೇನು ಅವರು ತೆಗಿಬೇಕನ್ನೋ ಉದ್ದೇಶ ಇರಲಿಲ್ಲ. ಅವಿಶ್ವಾಸ ಮಾಡೋ ಅವ್ರು ಕೆಲಸ ಮಾಡ್ಲಿಲ್ಲ ಸಂಬಂಧ, ನಮ್ಗೆ ಕೆಲಸ ಕೊಡ್ಲಿಲ್ಲ ಸಂಬಂಧ ಅಷ್ಟ ಮಾಡಿದಾರೆ. ಬೇರೆ ಯಾವುದೂ ವಿಷಯ ಇಲ್ರಿ ಅದ್ರೊಳಗೆ ನಮ್ಗೆ. ನೀರಿನ ಸಂಬಂಧ ಆತ್ರಿ ಅಥವಾ ರೋಡ್ ಸಂಬಂಧ ಆತ್ರಿ, ಯಾವುದೋ ಒಂದು ಕೆಲಸ ಆದ್ರೆ ನಾವು ಈಗ ಸೋಷಿಯಲ್ ಒಳಗೆ ನಾವು ಇದಾಗ ಅವರೆಲ್ಲ ಕೇಳಿದ್ ನಾವು ಮಾಡಕ್ ಬೇಕಲ್ರಿ.
ಉದ್ಯೋಗ ಖಾತ್ರಿನೋ?
ಜನರು ಕೇಳಿದ್ದೆಲ್ಲ ನಾವು ಕೆಲಸ ಮಾಡಕ್ ಬೇಕ್ರಿ. ಅವ್ರು ನಮ್ಮನ್ನ ಕೇಳ್ತಾರೆ, ನಾವು ಅಧ್ಯಕ್ಷರು ಕೇಳ್ತೇವೆ ರೀ. ಮತ್ತು ಅಧ್ಯಕ್ಷರು ಇಲ್ಲ ಅಂದ್ರೆ ನಾವು ಯಾರನ್ನ ಕೇಳೋಣ್ರಿ? ಹಂಗಾಗಿ ಜನ ನಮ್ಮನ್ನ ಕೇಳ್ತಾರೆ, ಜನಕ್ಕೆ ನಾವು ಏನು ಉತ್ತರ ಕೊಡೋಣ್ರಿ? ಜನ ಅದಾವ್ರಿ, 5 ಸೀಟ್ ರೀ. ಕ್ಯಾಂಡಿಡೇಟ್ ಎಲ್ಲ 5 ಸೀಟ್ ರೀ. ಅದು ಇದ್ರೊಳಗೆ ಬಂದೈತ್ರಿ.
ಈಗ ಯಾವಾಗ ಆಯ್ಕೆ ಮಾಡ್ಬೇಕಂತಂದ್ರೆ ನೀವೆಲ್ಲರೂ?
ಈಗ 20 ದಿವಸದೊಳಗೆ ಮಾಡ್ಬೇಕು ಅಂದಾರ್ರಿ ಸರ್. ಮತ್ತು ಈಗ ಮಾಡೋದೈತ್ರಿ.
ಈಗ ಇನ್ನೂ ತಮ್ಮ ಒಂದು ಸದಸ್ಯತ್ವ ಮೇಡಮ್ ಇನ್ನೂ ಎಷ್ಟು ವರ್ಷ ಉಳಿದಿದ್ದಾರೆ?
ಇನ್ನು ಬರೇ 10 ತಿಂಗಳು ಉಳಿತೈತೆ, ಡಿಸೆಂಬರ್ ತನಕ ಅಷ್ಟೇ ಐತ್ರಿ. 9 ತಿಂಗಳೊಳಗೆ ನಾವು ಗ್ರಾಮ ಸಂಬಂಧ ಏನಾರ ಕೆಲಸ ಮಾಡಬೇಕು ಮತ್ತು ಗ್ರಾಮದ.
5 ವರ್ಷ ಒಳಗಡೆ ಆಗದೇ ಇರುವಂಥ ಕಾಮಗಾರಿಗಳು ಇನ್ನು 10 ತಿಂಗಳ ಒಳಗಡೆ ಮಾಡಕ್ಕೆ ಸಾಧ್ಯ ಇದೆ ರೀ ಮೇಡಮ್?
ಅಷ್ಟೇನು ಸಾಧ್ಯ ಇಲ್ರಿ ಸರ್. ಅದ್ರೊಳಗೆ ಅರ್ಧನಾದ್ರೂ ಮಾಡ್ತೇವೆ ರೀ ನಮ್ಮ ಕೈಲಾದಷ್ಟು. ಈಗ ಆ ಪ್ರಯತ್ನ ಮಾಡೋ ಸಂಬಂಧನೇ ಈಗ ಅಧ್ಯಕ್ಷರನ್ನ ನಿಲ್ಲಿಸಿ ನಾವು ಹೊಸ ಅಧ್ಯಕ್ಷರನ್ನ ಮಾಡ್ತಾ ಇದ್ದೇವೆ ರೀ ಸರ್.
ಈ 4 ವರ್ಷ ಈ ಅವಿಶ್ವಾಸ ಅನ್ನೋದು ಈಗ ಒಂದು ಎಲ್ಲರೂ ಬಂತು ಅಥವಾ ಈ ಮುಂಚೆಯಿಂದನೂ ಇದು ಬರ್ತಾ ಇದ್ದೀರಿ ನೀವು, ಅವಿಶ್ವಾಸ ಕೆಲಸ ಆಗ್ತಾ ಇಲ್ಲ, ಅವಿಶ್ವಾಸ ಹಾಕಬೇಕು ಅಂತೇಳಿ?
ಈಗ ಸದ್ಯ ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಇದು ಭಿನ್ನಾಭಿಪ್ರಾಯ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಮೇಡಮ್ ಈಗ?
ಈಗ ಒಂದು 5-6 ತಿಂಗಳು ಆತ್ರಿ ಸರ್.
5-6 ತಿಂಗಳು. ಇದಕ್ಕಿಂತ ಮುಂಚೆ ಕೆಲಸ ಆಗ್ತಾ ಇತ್ರಿ?
ಆಗ್ತೈತ್ರಿ ಸರ, ಮಾಡಿದ್ರಿ, ನಾವು ಕೆಲಸ ಮಾಡ್ಸ್ಕೊಂಡಿದ್ದೀವಿ ರೀ. ಈಗ 5-6 ತಿಂಗಳಿಂದ ಸ್ವಲ್ಪ ಕೆಲಸ ಇಲ್ರಿ ಸರ್, ಬೇರೆ ಏನಿಲ್ರಿ ನಮ್ದು.
ಅಧ್ಯಕ್ಷ ನಮ್ಗೆ ಎಲ್ಲಾರಿಗೆ ಲೇಡೀಸಿಗೆ ಅದು ಕರೆದ ಮೀಟಿಂಗ್ ತೊಗೋಬೇಕಾಗಿತ್ತು ರೀ. ಏನಾಗೈತಿ ಪ್ರಾಬ್ಲಮ್ಮ, ನೀವು ಮನ್ಯಾಗ ಕುಂತ್ರೆ ಹೆಂಗೆ ಗೊತ್ತಾಗೋದು ರೀ? ಅವರು ಒಂದು ನಾವೊಂದು ಲೇಡೀಸನ, ಅವರು ಲೇಡೀಸನ, ಅವ್ರಿಗೂ ಏನು ಪ್ರಾಬ್ಲಮ್ ಆಯ್ತು ನಮ್ಗೆ ಹೇಳೋದಿತ್ತು ರೀ. ಪಂಚಾಯತಾಗ ಏನು ಪ್ರಾಬ್ಲಮ್ ಆಗೈತಿ ನಾವು ಸಪೋರ್ಟ್ ಮಾಡ್ತಿದ್ದೀವಿ ರೀ ಅವ್ರಿಗೆ.
ನಾವು ಸಪೋರ್ಟ್ ಮಾಡ್ತಿದ್ದೀರಿ ಸರ್. ಅವ್ರು ನಮ್ಗೆ ಹೇಳಿದ್ರೆ ನಾವು ಸಪೋರ್ಟ್ ಮಾಡ್ತಿದ್ರಿ. ಯಾಕ್ರಿ, ಏನ್ರಿ, ಏನು ಬೇಕ್ರಿ ನಿಮಗೆ ಅಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀವಿ ರೀ ಸರ್, ಮಾಡ್ತಿದ್ದೀವಿ ಸರ್.
ಸಪೋರ್ಟ್ ನಾವು ಸಪೋರ್ಟ್ ಮಾಡ್ತಿದ್ದೆವು ರೀ ಅವ್ರಿಗೆ.
पुढच्या हालचाल का नाही, आम्ही आता अध्यक्षाच्या विरोधामध्ये 34 पैकी 27 मेंबर अध्यक्षाच्या विरोधामध्ये मतदान केले आणि या 27 मेंबरांचं एकच म्हणणं होतं की गावच्या विकासापासून आमचं गाव फार वंचित आहे आणि जवळपास अध्यक्षाने जवळजवळ बघितला तर जुलै महिन्यापासून एकही मीटिंग, मासिक मीटिंग झाली नाही आणि घेतली पण नाही. एकदा नोटीस काढले, त्याच्यानंतर मी आजार आहे म्हणून त्यांनी आम्हाला एक अर्ज केले, त्याच्यानंतर परत एक मीटिंग काढले, त्याच्यानंतर पुढं आमच्या गणपती, आमच्या हिंदूंचा सगळ्यात मोठा सण गणपती, दसरा, दिवाळी असे एक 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 लागून सण येत गेले. तर गणपतीला आमचा रोड इतका बाद झालेला आहे की गणपती अंत्यवेळी तर येणारा बाईक सवार की त्या गाद्यामध्ये पडेल की त्या रोडाच्या खड्ड्यामध्ये पडेल अशी स्थिती असताना आमचे सिनियर मेंबर जयराम पाटील असू दे, सुरेश अण्णा, राजकट्टी, प्रदीप पाटील, आमचे बरेच सिनियर मेंबर सगळे मिळून आम्ही तो एक निर्णय घेतला की मीटिंग करायचं, त्या गावच्या विकासासाठी रोड करायचं, लोकांना काहीतरी सुविधा करून द्यायचं, येण्यासाठी मार्ग चांगला करून द्यायचं. आम्ही अध्यक्षांना निवेदन दिलं, PDOकडे निवेदन दिलं, मीटिंग घ्या, मीटिंग बोलवा, गावचा विकास फार थांबलाय आणि विकास व्हायला तयार नाही. त्यांनी तर अध्यक्षांना दुर्लक्षच केले टोटली. आज आपलं गाव एवढं मोठं आहे, जवळजवळ 99% लोक आमचे हिंदू आहेत. अध्यक्षला आम्ही कधी पण आमच्या गावानं जात भेद कधी पण मांडला नाही, तरी पण एक अध्यक्ष असताना आमच्याकडं इतर हिंदूचे 4 कॅन्डिडेट असताना सुद्धा आम्ही अध्यक्ष केला. त्याची जाणीवतून त्या अध्यक्षांना आमच्या गावाला 100% वेळ द्यायला पाहिजे आणि 100% या लोकांना घेऊन जाऊन आमच्या गावचा विकास करायला पाहिजे होतं. आमच्या गावाला टोटली विटीच धरले 7-8 महिने, कारण की आज बघा आम्ही अविश्वास घातल्यानंतर त्या माणसानं हायकोर्टला आमच्या ग्रामपंचायतीनं हायकोर्टला ठेवलं. त्यानंतर तसं गाव चालवायचं असेल हायकोर्टला जायची काय गरज होती, जायचं नाही, येऊन पंचायत चालवा म्हटलं आम्ही. त्यांनी यायचं पंचायत चालवायला पाहिजे होतं, पंचायत चालवलेच नाही. पंचायत चालवले नाही म्हटल्यानंतर आम्ही सगळे मेंबर आमच्या सदाप राजकट्टीच्या मार्गदर्शनाखाली मीटिंग केली. मीटिंग करून झाल्यानंतर आम्ही सगळे मेंबर एक दिवस इथं सगळे उपाध्यक्ष मार्गदर्शनाने बोलवले आणि याच्या पुढे काय करायचं, मग याच्या पुढे काय करायचं म्हटल्यानंतर अध्यक्ष तरी यायला तयार नाही, मग काय करूया, सगळेजण म्हटलं अविश्वास घालल्याने त्याला अध्यक्षांना विसर्जित करूया म्हणून आम्ही त्या दिवशी ठरलं. त्याच्यानंतर आम्ही अर्जी दिली EC ऑफिसला. अर्जी दिल्यानंतर हे प्रोसेस स्टार्ट झाला. प्रोसेस स्टार्ट झाल्यानंतर आम्हाला डिसेंबर 11 तारीखला अविश्वासची तारीख मिळाली. त्यांना 9 तारीखला त्यांनी हायकोर्टला जाऊन स्टे घेऊन आले. त्याच्यानंतर पुन्हा हायकोर्टला आम्ही गेले सगळेजण. आम्हाला सगळ्या 34 मेंबरांना ज्यांनी अर्जी दिली त्यांना पार्टी केली. परत आम्ही हायकोर्टला जाऊन तो स्टे वेकेंट केला. वेकेंट केल्यानंतर परत काय झालं, परत नोटीस काढली. त्याच्यानंतर आज आम्हाला 31 जानेवारीला तारीख दिली. तारीख दिल्यानंतर आज हा अविश्वास 27 मतांनी पारित झालेला आहे.
ಈಗ ನಮ್ಮ Shravani TV ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ Shravani TV app download ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.